ಈ ರೀತಿ ಯಾರಾದ್ರೂ ಸಾಲ ತಗೊಂಡಿದ್ದೀರಾ?
ತಗೊಂಡಿದ್ದೀರಿ ಮೇಡಮ್, ನಾವು ತಗೊಂಡಿದ್ದೀವಲ್ವ?
ಈಗ ತಗೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ನಾನು ತಗೋಬಾರ್ದು ಅಂತ ಇಲ್ಲ.
ಯಾವುದು ಸಂಜೀವನಿ ಒಕ್ಕಲು.
ಬಟ್ ತಗೊಂಡಾದ್ಮೇಲಿಂದ ಅವರು ಸಾಲ ರಿಕವರಿ ಮಾಡಕ್ ಬಂದಾಗ ಈಗ ಎಷ್ಟೊಂದ್ ಜನ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ, ತುಂಬಾ ಮರ್ಯಾದೆ ಹೋಗ್ತಾ ಇದೆ, ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ಆತ್ಮಹತ್ಯೆ ಮಾಡಿ.
ಆ ರೀತಿ ತಗೋಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ, ನಿಮ್ ಕೈಲಿ ಕಟ್ಟಕ್ ಆಗುತ್ತಾ ಇಲ್ವಾ ಅಂತ. ಮತ್ತೆ ನೀವು ಸಾಲ ತಗೋಬೇಕಾದ್ರೆ ಸೈನ್ ಮಾಡ್ತೀರಾ, ಒಂದು 20 ಪೇಪರ್ ಸೈನ್ ಮಾಡಿಸ್ಕೋತಾರೆ. ಅದ್ರಲ್ಲಿ ನಿಮ್ ಆಸ್ತಿಗಳು ಜಪ್ತಿ ಮಾಡ್ಕೋಬಹುದು ಅಥವಾ ನೀವು ಕೊಟ್ಟಿಲ್ಲ ಅಂದ್ರೆ ರಿಕವರಿ ಮಾಡ್ಕೋಬಹುದು ಅಂತ ಹಲವಾರು ಕಂಡೀಷನ್ಗಳು ಹಾಕೊಂಡು ಅವ್ರು ನಿಮ್ನ ಮಿಸ್ಯೂಸ್ ಮಾಡ್ಕೊಂತಾರೆ. ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿ, ಯಾರಾದ್ರೂ ಓದಿರೋರ್ ಕೈಲಿ ಅದನ್ನ ಓದಿಸ್ಬಿಟ್ಟು ಆಮೇಲಿಂದ ಸೈನ್ಗಳು ಮಾಡಿ. ಇನ್ನು if in case ತಗೊಂಡ್ಬಿಟ್ಟಿದೀವಿ ಮೇಡಮ್ ನಮ್ ಕೈಲಿ ಅಂತ ಹೇಳಿದ್ರೆ, if in case ಮನೆ ಹತ್ರ ಏನಾದ್ರು ಬಂತು ಅಂತ ಹೇಳಿದ್ರೆ, ಅವರು ಸಂಜೆ 6 ಗಂಟೆ ಮೇಲೆ ನಿಮ್ ಮನೆ ಹತ್ರ ಬಂದು ಗಲಾಟೆ ಮಾಡೋ ಹಾಗಿಲ್ಲ, ಕೊಡಿ ಅಂತ ಹೇಳ್ಬಿಟ್ಟು. ಮತ್ತೆ ಬಂದು ನಿಮ್ಮ ಹತ್ರ ಸೌಜನ್ಯವಾಗಿ ನಡೆಸ್ಕೊಂಡು ನಮ್ಗೆ ಕೊಡಿ ಅಂತ ಕೇಳ್ಬೇಕು. If in case ಗಲಾಟೆ ಮಾಡ್ತಿದ್ದಾರೆ, ನಿಮ್ಗೆ ಕೆಟ್ಟದಾಗಿ ಏನಾದ್ರು ಬೈತಾ ಇದಾರೆ ಅಂತ ಹೇಳಿದ್ರೆ, ನಮ್ದು ಎಮರ್ಜೆನ್ಸಿ ನಂಬರ್ ಇರುತ್ತೆ, ಇಲ್ಲ ನಮ್ ಬೀಟ್ ಪೊಲೀಸ್ ನಂಬರ್ ಇರುತ್ತೆ, 112 ಕಾಲ್ ಮಾಡಿದ್ರೆ ನಾವು ಇಮಿಡಿಯೇಟ್ ಆಗಿ ಬಂದು ಅಟ್ಲೀಸ್ಟ್ ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ. ಅರ್ಥ ಆಗ್ತಿದ್ಯಾ? ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ, ಬಂದು ನಮ್ಗೆ ಏನೋ ಮಾಡ್ತಿದ್ದಾರೆ, ಮರ್ಯಾದೆ ಹೋಗ್ತಿದೆ ಅಂತ ಹೇಳ್ಬಿಟ್ಟು. ತಗೊಂಡಿದೀವಿ, ಕಟ್ಬೇಕಾಗುತ್ತೆ. ಹಳ್ಳಿಗಳಲ್ಲಿ ನಮ್ ತರ ಏನ್ ಸಂಬಳ ತಗೊಳ್ಳೋರು ಯಾರು ಇಲ್ಲ, ನೀವುಗಳು ಕೂಲಿ ಕೆಲಸ ಮಾಡೋರು ಹೌದಲ್ವಾ? ಸೊ ಅದ್ರಿಂದ ಕೂಲಿ ಇದ್ದಾಗ ಮಾಡ್ತೀರಾ, ಸಾಧ್ಯವಾದಷ್ಟು ತೀರ್ಸೋಕೆ ಪ್ರಯತ್ನ ಪಡಿ. ಇಲ್ಲ ಅಂತ ಹೇಳಿದ್ರೆ ಅವರು ಕಂಡೀಷನಲ್ ಬರ್ಕೊಂಡಿರ್ತಾರೆ, ನಿಮ್ ಜಮೀನ ಜಪ್ತಿ ಮಾಡ್ಕೋಬಹುದು, ನಿಮ್ ಮನೆ ಜಪ್ತಿ ಮಾಡ್ಕೋಬಹುದು ಅಂತೆಲ್ಲ ಹೇಳಿ. ಅದು ಅವ್ರು ಕೋರ್ಟ್ ಇಂದ ಆರ್ಡರ್ ತಗೊಂಬಂದು ಜಪ್ತಿ ಮಾಡ್ಕೋಬೇಕು ಹೊರತು ಯಾವುದೇ ಕಾರಣಕ್ಕೂ ನಿಮ್ನ ಡೈರೆಕ್ಟ್ ಬಂದು ಇಲ್ಲಿ ಯಾವುದೇ ರೀತಿ ಭಯ ಪಡಿಸೋಕೆ ಅವ್ರಿಗೆ ಅಧಿಕಾರ ಇರೋದಿಲ್ಲ. ಆ ತರ ಏನಾದ್ರು ಮಾಡ್ತಿದ್ದಾರೆ ಅಂದ್ರೆ ನಾವು ಇಮಿಡಿಯೇಟ್ ಆಗಿ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಯಾವುದೇ ಕಾರಣಕ್ಕೂ ಧೈರ್ಯ ಕಳ್ಕೊಬೇಡಿ ಯಾರನ್ನು. ಅರ್ಥ ಆಗ್ತಿದ್ಯಾ? ನನ್ ಮರ್ಯಾದೆ ಹೋಗ್ತಾ ಇದ್ದೆ ಊರಲ್ಲಿ, ನಾನು ಈ ತರ ಆಗೋಯ್ತು ಅಂತೆಲ್ಲ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಾಲ ಎಲ್ರೂ ಮಾಡಿರ್ತಾರೆ, ಹೌದಲ್ವಾ? ನಮ್ಮನೇಲಿ ಊರಲ್ಲಿ ನಮ್ಮ ಅಪ್ಪ ಅಮ್ಮನೂ ಮಾಡಿರ್ತಾರೆ, ನೀವು ಮಾಡ್ತಾ ಇದ್ದೀರಾ, ಏನೂ ಮಾಡಕ್ಕಾಗಲ್ಲ. ಬಟ್ ಅದನ್ನ ಹೆಂಗೆ ಸಾಲ್ವ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಬುದ್ಧಿವಂತರ ತರ ಲಕ್ಷಣ ಇರ್ಬೇಕು. ಅರ್ಥ ಆಗ್ತಿದೆ? ನಿಮ್ಗೆ ಏನಾದ್ರು ಒಡೆಯಕ್ಕೆ ಆ ಥರ ಪ್ರಯತ್ನ ಪಟ್ರೆ ಅಥವಾ ನಿಮ್ಗೆ ಕೆಟ್ಟದಾಗಿ ಏನಾದ್ರು ಬೈತು ಅಂತ ಹೇಳಿದ್ರೆ, ನಮ್ಗೆ 112 ನಂಬರ್ ಗೊತ್ತಿದಲ್ವ ಎಲ್ಲಾರ್ಗು? ಹಾ, ಎಷ್ಟು ಜನ ಗೊತ್ತು? ಏನದು 112 ನಂಬರು? ಏನದು? ಎಮರ್ಜೆನ್ಸಿನ ಪೊಲೀಸ್ ನಂಬರ್, ಹೌದಲ್ವಾ? ಅದು ಫೋನ್ ಮಾಡಿದ್ರೆ ನಮ್ದು ಜೀಪ್ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ನಮ್ ಬೀಟ್ ಪೊಲೀಸ್ ಅವ್ರದ್ದು, ಇಲ್ಲ ನಂದು ನಂಬರ್ ನಿಮ್ಮ ಹತ್ರ ಎಲ್ಲ ಇದೆ ಅಲ್ವಾ? ಬೀಟ್ ಮೀಟಿಂಗ್ ತಗೊಂಡಿದ್ದೆ ಅಲ್ವಾ ನಿಮ್ಮೂರಲ್ಲಿ? ಸೊ ಆ ನಂಬರ್ಗೆ ಕಾಲ್ ಮಾಡಿ ನಾವು ಬಂದು ಸಾಲ್ವ್ ಮಾಡ್ಕೊಡ್ತೀವಿ. ಅರ್ಥ ಆಗ್ತಿದ್ಯಾ? ಸೊ ಯಾವುದೇ ಕಾರಣಕ್ಕೂ ಇನ್ಮೇಲೆ ಭಯ ಪಡೋ ಅಂತ ಅವಶ್ಯಕತೆ ಇಲ್ಲ. ಯಾರನ್ನು ಕೂಡ ಸೂಸೈಡ್ ಮಾಡ್ಕೊಳ್ಳುವಂತಹ ಕೆಟ್ಟ ನಿರ್ಧಾರ ಯಾರು ಮಾಡಕ್ ಹೋಗ್ಬೇಡಿ. ಅರ್ಥ ಆಗ್ತಿದ್ಯಾ? ಆಯ್ತು.